ಕೂಡಿಗೆ ಹಾಗೂ ಕುಶಾಲನಗರದ ಪ್ರಮುಖ ಮಸೀದಿಗಳಲ್ಲಿ ಬಕ್ರೀದ್ ಹಬ್ಬವನ್ನು ಧಾರ್ಮಿಕ ಶ್ರದ್ಧೆಯಿಂದ ಆಚರಿಸಲಾಯಿತು. ಮುಸ್ಲಿಮರ ಪವಿತ್ರ ಹಬ್ಬಗಳಲ್ಲೊಂದು ಆದ ಈ ಹಬ್ಬದಲ್ಲಿ ಶಾಫಿ ಹಾಗೂ ಹನಫಿ ಬಾಂಧವರು ಜುಮ್ಮಾ ಮಸೀದಿಗಳಲ್ಲಿ ವಿಶೇಷ ನಮಾಜ್ ಸಲ್ಲಿಸಿದರು.
इस अमल को अंजाम देने की तौफीक नसीब फरमा। मौला करीम, जिस तरीके से हज़रत इब्राहीम अलैहिस्सलाम के उस जज्बे को और इस
ನಮಾಜ್ ಬಳಿಕ ಶಾಂತಿ, ಸಮಾಧಾನ, ಉತ್ತಮ ಬೆಳೆ ಹಾಗೂ ಮಳೆಗಾಗಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ಸಹೋದರತ್ವದ ಸಂದೇಶ ಹರಡಲಾಯಿತು. ಹಿಲಾಲ್ ಮಸೀದಿಯಲ್ಲಿ ಧರ್ಮಗುರುಗಳು, ದಾರುಲ್ ಉಲೂಮ್ ಮದ್ರಾಸದ ಪ್ರಾಂಶುಪಾಲ ತಮ್ಲೀಕ್ ದಾರಿಮಿ, ಅಧ್ಯಕ್ಷ ಹುಸೇನ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮಜೀದ್ ಬಕ್ರೀದ್ ಹಬ್ಬದ ಮಹತ್ವವನ್ನು ವಿವರಿಸಿದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪ್ರಪಂಚದಾದ್ಯಂತ ಮುಸಲ್ಮಾನರು ಸಂತೋಷಿಸುತ್ತಿರುವ ಬಕ್ರೀದ್ ಹಬ್ಬದ ಈ ಸಂದರ್ಭದಲ್ಲಿ ದಾರುಲ್ ಮದ್ರಸಾ ಹಿಲಾಲ್ ಮಸೀದಿ ಜಮಾಅತಿನ ಪರವಾಗಿ ಜಿಲ್ಲೆಯ ಜನತೆಗೆ ಎಲ್ಲರಿಗೂ ಕೂಡ ಈ ಮೂಲಕ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರುತ್ತಿದ್ದೇವೆ. ಹಜರತ್ ಇಬ್ರಾಹಿಂ ನಬಿ ಅಲೈಹಿ ಸಲಾಂ, ಇಸ್ಮಾಯಿಲ್ ನಬಿ ಅಲೈಹಿ ಸಲಾಂ, ಹಾಜರಾ ಬಿ ರಲಿಯಲ್ಲಾಹು ಅನ್ಹಾ ರವರ ಸುಂದರ ಸಂದೇಶವನ್ನು ಸಾರುವ, ತ್ಯಾಗದ ಬಲಿದಾನದ ಸುಂದರ ಸಂದೇಶವನ್ನು ಸಾರುವ ಬಕ್ರೀದ್ ಹಬ್ಬದ ಈ ಸಂದರ್ಭದಲ್ಲಿ ವಿಶುದ್ಧ ಮಕ್ಕದಲ್ಲಿ, ಪರಿಶುದ್ಧ ಮಕ್ಕದಲ್ಲಿ ಇದೆಷ್ಟೋ ಲಕ್ಷೋಪಲಕ್ಷ ಹಜ್ಜಾಜಿಗಳು ಹಜ್ ಕರ್ಮಗೈಯುವಾಗ ಅಲ್ಲಿ ಶ್ರೀಮಂತನಿಗೆ, ಬಡವನಿಗೆ, ಬಲ್ಲಿದನಿಗೆ, ಕರಿಯನಿಗೆ, ಬಿಳಿಯನಿಗೆ ಯಾವುದೇ ಭೇದ ಭಾವವಿಲ್ಲದೆ ಪ್ರಪಂಚದಾದ್ಯಂತ ಏಕೈಕ ಸರ್ವಶಕ್ತನಾದ ಅಲ್ಲಾಹನನ್ನು ಸ್ಮರಿಸುವ ಅಲ್ಲಾಹು ಅಕ್ಬರ್, ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎಂಬ ಸುಂದರ ಧ್ವನಿಯ ಮೂಲಕ ಪ್ರಪಂಚಕ್ಕೆ ಮಾನವೀಯತೆಯ, ಏಕತೆಯ, ಸಾಹೋದರ್ಯತೆಯ ಸಂದೇಶವನ್ನು ಸಾರುವ ಸುಂದರ ಸಂದರ್ಭವಾಗಿದೆ ಬಕ್ರೀದ್ ಹಬ್ಬ. ಅಲ್ಲಿ ಕಾಲ್ತುಳಿತಗಳಿಲ್ಲ, ಅಲ್ಲಿ ಸಂಭ್ರಮ ಆಚರಣೆ ಇದ್ದರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕೂಡ, ಅದೇ ರೀತಿ ಇಬ್ರಾ ಹಜರತ್ ಇಬ್ರಾಹಿಂ ನಬಿ ಅಲೈಹಿ ಸಲಾಂ ರವರ, ಹಾಜರಾ ಬೀಬಿ ರಲಿಯಲ್ಲಾಹು ಅನ್ಹುರವರ ಸುಂದರ ಸಂದೇಶವನ್ನು ಸಾರುವ ಮೂಲಕ ಅಲ್ಲಿ ಲಕ್ಷೋಪಲಕ್ಷ ಜನರು ವಿಶುದ್ಧವಾದ ಪರಿಶುದ್ಧವಾದ ಇಬಾದತ್ನಲ್ಲಿ, ಹಜ್ ಕರ್ಮದಲ್ಲಿ ಗೈದಿದ್ದಾರೆ. ಇದೀಗ ಬೆಂಗಳೂರಿನಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ಮಡಿದವರಿಗೆ ಈ ಮೂಲಕ ಸಂತಾಪವನ್ನು ಸೂಚಿಸುತ್ತಾ ಈ ಬಕ್ರೀದ್ ಹಬ್ಬದ ಸುಂದರ ಸಂದೇಶವನ್ನು ಸರ್ವರಿಗೆ ಸೂಚಿಸುತ್ತೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಕುಶಾಲನಗರದ ಹಿಲಾಲ್ ಮಸೀದಿ, ಜಾಮಿಯಾ ಮಸೀದಿ, ನೂರೇ ಮದೀನಾ ಹಾಗೂ ಕೂಡಿಗೆ ನಂಜರಾಯಪಟ್ಟಣದ ಸಮೀಪದ ಮಸೀದಿಗಳಲ್ಲಿಯೂ ವಿಶೇಷ ಪ್ರಾರ್ಥನೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಮಿಟಿ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
जो भी इबादत करें।